ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಎಲ್ಲರೂ
ಎಲ್ಲರೂ ಎಲ್ಲರೂ
ಬರಕ್ಕಾಗಲ್ಲ ಸರ್.
ಮನೆ ಮನೆ ಆದ್ರಿಂದ ಮನೆ ಆಗ್ತಾ ಅಂದ್ರೆ ನಾವು
ಮಹೇಶ್ ಬಾರಪ್ಪ.
ನೀವು ಇಲ್ಲ ಬನ್ನಿ, ಆಮೇಲೆ ಮಾತಾಡೋಣ. ಬೇರೆ ಕೂತ್ಕೊಳ್ಳಿ.
ಮಹೇಶ್ ಕೂತ್ಕೊಳ್ಳಿ.
ಹಾ
ಈಗ
ಹಾ
ದಯವಿಟ್ಟು ಎಲ್ಲರೂ ಬೇಡ, ಒಬ್ಬೊಬ್ಬರಿಗೆ ಏನು ವಿಚಾರ ಹೇಳ್ತೀನಿ ಕೇಳಿ.
ಒಬ್ಬೊಬ್ಬರೇ ಮಾತಾಡ್ತಾರೆ, ಯಾರು ಮಾತಾಡಲ್ಲ.
ಈಗ ಈತ ಮಹೇಶ್ ನಗರಂಗೆರೆ ಅಂತ ಚಳ್ಳಕೆರೆ ತಾಲೂಕಿನ ಹೋರಾಟಗಾರ, ಕೆ ಆರ್ ಎಸ್ ಪಕ್ಷದ ಕಾರ್ಯದರ್ಶಿ. ಈತನ ವಿರುದ್ಧ ಕಳೆದ ಮೂರು ನಾಲ್ಕು ವರ್ಷಗಳಿಂದ ಚಳ್ಳಕೆರೆ ತಾಲೂಕ್ ಪಂಚಾಯತಿ ಗ್ರಾಮ ಪ ನಗರಂಗೆರೆ ಗ್ರಾಮ ಪಂಚಾಯತಿಯವರು ಪಿತೂರಿ ಮಾಡಿ ಆತನನ್ನ ಜೈಲಿಗೆ ಕಳಿಸವ್ರೆ, ಸುಳ್ಳು ಅಟ್ರಾಸಿಟಿ ಕೇಸ್ ಹಾಕಿ.
ಹ್ಮ್ ಇರ್ಲಿ ಇರ್ಲಿ, ನಾವು ಕೇಳ್ತೀವಿ ಆಮೇಲೆ.
ಕಾರಣ ಇಷ್ಟೇ, ಆ ಪಂಚಾಯತಿಯಲ್ಲಿ ನಡೀತಾ ಇರ್ತಕ್ಕಂಥ ನರೇಗಾ ಸೇರಿದಂತೆ ಅಕ್ರಮಗಳ ಬಗ್ಗೆ ಆತ ಹೋರಾಟ ಮಾಡ್ತಾ ಇದ್ದಾನೆ. ನಿಮ್ಮ ಡಿ ಎಸ್ ಒನ್ಗೆ ಇಡೀ ಹಿಸ್ಟ್ರಿ ಗೊತ್ತಿದೆ. ಒಂದು, ಈ ಪ್ರಕರಣದಲ್ಲಿ ಅಲ್ಲಿಯ ಪಿ ಡಿ ಒ ಎಂಟು ವರ್ಷದಿಂದ ಡೆಪ್ಟೇಷನ್ ಅಲ್ಲಿ ಇದ್ದಾನಂತೆ. ಅಲ್ಲಿ ಯಾರೋ ಆ ಪಂಚಾಯತಿ ಪಿ ಡಿ ಒ ರಾಮಚಂದ್ರ ಅಂತಲೇನೋ, ಆತ ಒಬ್ಬ ರೌಡಿ ಎಲಿಮೆಂಟ್ಗಳನ್ನೆಲ್ಲ ಕಟ್ಕೊಂಡು ಈತನ ಮೇಲೆ ಹಲ್ಲೆ ಮಾಡಿಸಿ ಪೊಲೀಸರ ವಿರುದ್ಧ ಒಳಸಂಚು ಮಾಡಿ ಅವನ್ನ ಜೈಲಿಗೆ ಹಾಕ್ಸ್ತಾನೆ.
ರಾಮಚಂದ್ರ
ಒಂದು ಒಂದು ನಮಗೆ ಕ್ಲಿಯರ್ ಕಟ್ ಆಗಿ ಹೇಳ್ಬಿಟ್ರೆ ನಮ್ಮ ಆಂಗಲ್ನ ಬೇರೆ ತರ ಶುರು ಮಾಡ್ಕೊಂತೀವಿ. ಯಾಕಂದ್ರೆ ಕ್ಲೀನ್ ಕ್ಲೀನ್ ಮಾಡೋದೇನು ದೊಡ್ಡ ವಿಷಯ ಎಲ್ಲ ಮಾಡ್ತೀವಿ.
ಏನು ಏನು ಕೇಸ್ ಇದು? ಒಂದು ನಿಮಿಷ ಇರಿ ಇಲ್ಲಿ.
ಎಲ್ಲ ಪೂರ್ತಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಆಮೇಲೆ ನಿಮಗೆ ಎಲ್ಲದೂ ಒಂದೊಂದು ಇದು ಮಾಡ್ತಾರೆ, ಯಾವ ಯಾವ ರೀತಿ ಅಕ್ರಮ ಎಷ್ಟಾಗಿದೆ ಅಂತ.
ಈಗ ಏನಾಗುತ್ತೆ ಅಂದ್ರೆ, ನಾವು ಸಿಸ್ಟಮ್ನ ನಾವು ಸಂಘರ್ಷದಿಂದ ಕ್ಲೀನ್ ಮಾಡ್ಬೇಕು ಅಂತ ಬಂದವರಲ್ಲ, ಕನ್ಸ್ಟ್ರಕ್ಟಿವ್ ಆಕ್ಟಿವಿಟಿ ಮುಖಾಂತರ ಆರ್ ಡಿ ಪಿ ಆರ್ನ ಕ್ಲೀನ್ ಮಾಡ್ಬೇಕು ಅಂತ ಬಂದವರು. ಸರ್ಕಾರಿ ವ್ಯವಸ್ಥೆ ಒಳಗಡೆ ಕೇವಲ ಅಧಿಕಾರಿಗಳಿಗೆ ಅಷ್ಟೇ ಅಲ್ಲ ಸರ್ಕಾರಿ ವ್ಯವಸ್ಥೆ, ಸಾರ್ವಜನಿಕರು ಸಹ, ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ರಾಜಕೀಯ ಪಕ್ಷಗಳು ಸೇರಿದಾಗ ಮಾತ್ರ ವ್ಯವಸ್ಥೆ ಕಟ್ಟಕ್ಕಾಗತ್ತೆ. ಸಹಜ, ಎಲ್ಲಾ ಊರುಗಳಿಗೂ ದೇಶದಾಗ ಎಲ್ಲಾ ಕಡೆ ಭ್ರಷ್ಟಾಚಾರ ಇದ್ದೇ ಇರುತ್ತೆ. ಹಂಗಂತೇಳಿ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋರ್ನೇ ನೀವು ಸಂಕಷ್ಟಕ್ಕೆ ಸಿಲುಕಿಸೋದು ಅಂತಂದ್ರೆ
ಅಲ್ಲ, ಏನು ಏನು what is the issue?
ಹಾಂ, ಅದೇ ಅದೇ ಅದೇ.
ಏನು ಗೋಪಾಲ್?
ಹೇಳಿ ಸರ್.
ಅದು ಫಸ್ಟು ಸ್ಟೇಟ್ ಟೀಮ್.
ಎಚ್ ಜಿ ಶೆಡ್ನ ಇನ್ಸ್ಪೆಕ್ಷನ್ ಮಾಡಕ್ ಬಂದಿದ್ವಿ ಸರ್.
ಹ್ಮ್ ಹ್ಮ್
ಬಂದಾಗ ಆ ಒಂದು ಎಸ್ ಎಚ್ ಜಿ ಶೆಡ್ ಅದು ಲೇಬರ್ ಹಚ್ಚಿ ಮಾಡಿಲ್ಲ ಅಂತಂದೇಳಿ ಇವ್ರದ್ದು ವಾದ, ಹೌದಿಲ್ಲ?
ಹ್ಮ್
ಅಲ್ಲ, ಒಂದಲ್ಲ, ಎರಡು ಮೂರು ಪ್ರಕ ಅಂದ್ರೆ ಎರಡು ಮೂರು ನರೇಗಾದಲ್ಲಿ ಅದು ಕಾನೂನು ನಿಯಮ, ನರೇಗಾದ ನಿಯಮಾವಳಿಗಳನ್ನು ಬಿಟ್ಟು ಇವರು ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದು
ಅಲ್ಲ, ಅದು ಒಂದಲ್ಲ, ಒಂದೇ ಎರಡು ಮೂರು.
ಅಂದ್ರೆ ಇವ್ರು ಹೇಳೋದೇನು, ಎನ್ ಎಂ ಆರ್ ತೆಗ್ದಿತ್ತು ಏನ ಕೆಲಸ ಮಾಡ್ತಾ ಇರ್ಲಿಲ್ಲ ಅಂತನಾ?
ಒಂದು ಆರೋಪ ಇತ್ತು ಸರ್. ಹೌದು, ಅಲ್ಲ, ಅದು ಇವಾಗ ಪ್ಲೇಸ್ಮೆಂಟ್ ಎಲ್ಲೋ ಒಂದ್ ಕಡೆ ನೀವು ನಿಗದಿ ಮಾಡಿರ್ತೀರ ನಿಮ್ಮ ಆಕ್ಷನ್ ಪ್ಲಾನ್ ಅಲ್ಲಿ, ಆ ಪ್ಲೇಸ್ ಅಲ್ಲಿ ಕೆಲಸವನ್ನು ಮಾಡಬೇಕು.
Change of spot.
ಹೌದು, change of spot, but ಅದು ಮಾಡ್ತಾ ಇಲ್ಲ.
hmm hmm ಹ್ಮ್
ಜೊತೆಗೆ ಒಂದಿಷ್ಟು ಅದು ನಿಯಮಾವಳಿ ಪ್ರಕಾರ ಇಂತಿಷ್ಟೇ ನೀವು ಏನು ಮಿಷನರೀಸ್ ಇಟ್ಬಿಟ್ಟು ಮಾಡಬಾರ್ದು ಅನ್ನುವಂಥದ್ದು, ಆನಂತರ ಬೋರ್ಡನ್ನು ಇಟ್ಕೊಂಡು ಮಾಡುವಂಥದ್ದು, ಯಾವ್ದು ಸ್ಟಾರ್ಟ್ ಮಾಡಿದ್ರಿ ಅನ್ನುವಂಥದ್ದು, ಗೈಡ್ಲೈನ್ಸ್ ಟೋಟಲ್.
ಗೈಡ್ಲೈನ್ಸ್ ಫಾಲೋ ಮಾಡಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಮೊನ್ನೆ K T K T P P act ಪ್ರಕಾರ ಕೆಲವೊಂದು ನಿಮ್ಮಲ್ಲಿ ಬರ್ತದೆ ಸರ್, ಅದನ್ನು ಅದು ಫಾಲೋ ಮಾಡಿಲ್ಲ.
ಹ್ಮ್
ಮತ್ತೆ ಟೆಂಡರ್ ಮಾಡ್ಬೇಕಾದ್ರೆ ಅದೆಲ್ಲ ಕರೆಕ್ಟ್ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಬೇಕಾಗಿತ್ತು, ಅದ್ಯಾವುದು ಸಹ ಅವ್ರು ಮೇಂಟೈನ್ ಮಾಡದೇ ಇಲ್ಲ.
ಹ್ಮ್
ಮತ್ತೆ ಅದರಲ್ಲಿ ರಾಯಲ್ಟಿ ಟ್ಯಾಕ್ಸಸ್ ನಗರಂಗೆ ನಿಮ್ಮಲ್ಲಿ ಸಾಕಷ್ಟು ಸರಿ ಭೇಟಿಯಾಗಿದ್ದೀನಿ ಸರ್.
ಹ್ಮ್ ಯಾವುದು ಜಿ ಪಿ ತಾವು ಹೇಳಿದ್ದು? ಹ್ಮ್
ನಿಮ್ಮಲ್ಲಿ ಒಂದ್ಸರಿ ಮಾಹಿತಿ ಹಾಕುವ ಮೇಲ್ಮನವಿ ಬಂದಾಗ ಸಂದರ್ಭದಲ್ಲೂ ಸಹ ನಿಮ್ಮಲ್ಲಿ ಅವ್ರು ನಮ್ಮ ಎಷ್ಟು ಸಾಕಷ್ಟು ಮನವಿಗಳನ್ನು ಕೊಟ್ಟಾಗ ಅವ್ರ ದೂರುಗಳ ಫೋಟೋಗಳು ತಂದು ಕೊಟ್ಟಿದ್ದೀವಿ.
ನೋಡಿ ನೋಡಿ S H D shed, ಆಮೇಲೆ guidelines
K T P P K T P P act
violation. ಹ್ಞೂ change of spot ಅಲ್ವಾ?
change of spot K T P P act ಪ್ರಕಾರ ಅವರು ಟ್ರಾನ್ಸ್ಫರ್
ಆಯ್ತು ಆಯ್ತು ಆಯ್ತು. ನಾನು ಎನ್ಕ್ವೈರಿಗೆ ಆರ್ಡರ್ ಆಗಿದೆ ಅದು.
ಸರ್, ಅದು ಇವ್ರು ಎ ಎಸ್ ಆರ್ಗೆ ಹಾಕಿದ್ವಿ ಸರ್.
ಹಾಂ
ಎ ಎಸ್ ಆರ್ ಅದು ಇಲ್ಲ, ಆ ಥರ ಏನು ಆಗಿಲ್ಲ ಅಂತಂದೇಳಿ ಕೊಟ್ಟರು ಸರ್.
ಒಂದು ವರ್ಷ ಆಯ್ತು ಸರ್.
ಹ್ಞೂ
ಸರ್, ಆ ಪ್ರಕರಣ ಆಗಿ ಒಂದು ವರ್ಷ ಆಗಿ ಇನ್ನೂ ಸ್ವಲ್ಪ ಮಾಹಿತಿ ಕೊಡ್ತೀನಿ.
ನಿಮಿಷ ಅವ್ರು ಅವ್ರು ಮಾಡ್ಲಿ, ಮಾತಾಡ್ಲಿ,
ಓಕೆ ಓಕೆ ಆಯ್ತು.
ಆ ಬೇಸ್ ಮೇಲೆ ಅದನ್ನ ವಿಲೆ ಪಡಿಸಿದ್ವಿ ಸರ್.
ಅವ್ರ ಇನ್ಫಾರ್ಮೇಶನ್ ತಗೊಳ್ಳಿ
ಅದು ಆ ಹಾಕಿ ಆ ಬೇಸ್ ಮೇಲೆ ವಿಲೆ ಪಡಿಸಿದ್ವಿ ಸರ್ ಅದನ್ನ.
ಹಾಂ ಸರಿ, ಈಗ ಒಂದು ಕೆಲಸ ಮಾಡಿ, ಬೇಸ್ಡ್ ಆನ್ this ಇದು ಏನು ಇವತ್ತು ಇವತ್ತು ಕೊಟ್ಟಿದ್ದೀರಲ್ಲ, since you are the nodal officer of NREGA ಇದು, why don't you do ಒಂದು ಎನ್ಕ್ವೈರಿ ಮಾಡಿ, ಇಲ್ಲಾಂದರೆ ಇದು ಹಾಕ್ಬಿಡೋಣ, ಏನೋ ಸ್ಪೆಷಲ್ ಆಡಿಟ್ ಮಾಡಿಸೋಣ.
ಹಾಂ ಸರ್. ಹ್ಞೂ ಹ್ಞೂ sir. ಹ್ಞೂ sir. ಸ್ಪೆಷಲ್.
ಸ್ಪೆಷಲ್ ಆಡಿಟ್ ಮಾಡಲಾ?
ನೀವು ಹೇಳಿ.
ಸರ್. ಒಂದು ಇಲ್ಲಿ ಸಮ ಇಲ್ಲಿ ಇಲ್ಲಿ ತಡಿ, ಇಲ್ಲಿ ಇಲ್ಲಿ ನೀವು ಏನೇ ಪ್ರೊಸೀಜರ್ ಮಾಡಕ್ ಹೋದ್ರು ಈ ಗುಂಪು ಕಟ್ಕೊಂಡಿರ್ತಾನಲ್ಲ ಒಬ್ಬ.
ಇನ್ನೂ ಸ್ವಲ್ಪ ಇದೆ, ಇನ್ನೂ ಇನ್ನೂ ಸ್ವಲ್ಪ ಇದೆ ವಿಷಯಗಳು ತಿಳ್ಕೊಳ್ಳಿ.
ಅದು ನಾನು will tackle ಅದು ಹಂಗೆಲ್ಲ ಮಾಡೋಕ್ಕಾಗಲ್ಲ.
ನೋ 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 ಒಂದ್ ನಿಮಿಷ ತಡಿ ಸರ್. ಈಗ ಒಬ್ಬ ಪಿ ಡಿ ಒ ಅಂತಂದ್ರೆ ಪಿ ಡಿ ಒ ಆಗಿ ಕೆಲಸ ಮಾಡ್ಬೇಕಾಗುತ್ತೆ. ಆತ ಲೋಕಲ್ ಆಗಿ ಒಬ್ಬ ಎಲಿಮೆಂಟ್ ತರ ಕೆಲಸ ಮಾಡೋದಾದ್ರೆ ಯಾವ ಹೋರಾಟಗಾರರು ಬರೋಕ್ಕಾಗಲ್ಲ. ಒಂದ್ ನಿಮಿಷ, ಅದೊಂಥರ ಭದ್ರವಾದಂತ ಕೋಟೆ. ರೌಡಿಗಳನ್ನ ಇಟ್ಕೊಂಡು ಅಡ್ಮಿನಿಸ್ಟ್ರೇಷನ್ ನಡೆಸ್ತಾನ ಆತ. ಸುಳ್ಳು ಕೇಸ್ ಹಾಕ್ಸ್ತಾನೆ, ಪೊಲೀಸರ ಜೊತೆ ಶಾಮೀಲ್ ಆಗ್ತಾನೆ. ಎರಡು ಸತಿ ಅಟ್ರಾಸಿಟಿ ಕೇಸ್ ಹಾಕಿ ಅವ್ರಿಗೊಂದು ಜೈಲಿಗೆ ಕಳ್ಸವ್ನೆ.
ಹ್ಞೂ
ಅವ್ನು ನಿಮಗೆ ನೋಡಿದ್ರೆ ಅವ್ನು ರೌಡಿ ಎಲಿಮೆಂಟ್ ತರ ಕಾಣ್ತಾನ ಇವನು. ಇವನು ಅಟ್ರಾಸಿಟಿ ಕೇಸ್ ಹಾಕೋ ತರ ಅವ್ನು ಕಾಣ್ತಾನ ಹುಡುಗ.
ಇಲ್ಲ ಇಲ್ಲ
ಹಿನ್ನೆಲೆ ತಗೊಳ್ಳಿ, ಪಿ ಡಿ ಒ ಹಿನ್ನೆಲೆ ಏನು ಅನ್ನೋದು ನೀವು ತಗೊಳ್ಳಿ, ಇವನ ಹಿನ್ನೆಲೆ ಏನು ಅನ್ನೋದು ನಾವು ಕೊಡ್ತೀವಿ ಡಾಕ್ಯುಮೆಂಟ್ಸ. ಪಿ ಡಿ ಒ ಕಳ್ಳ ಇದ್ರೆ ಪಿ ಡಿ ಒನ ಸರ್ಕಾರಿ ಸೇವೆಯಿಂದ ವಜಾ ಮಾಡಿ. ಎಂಟು ವರ್ಷದಿಂದ ಅವ್ನು ಡೆಪ್ಯುಟೇಷನ್ ಮೇಲೆ ಒಂದೇ ಪಂಚಾಯತಿಲಿ ಇದ್ದಾನೆ ಅಂತಂದ್ರೆ how is your administration?
ಇರಿ ಇರಿ, ಒಂದು ನಿಮಿಷ ಒಂದು ನಿಮಿಷ ಇರ್ರಿ.
ಕೇಂದ್ರ ಸ್ಥಾನದಲ್ಲೂ ಇಲ್ಲ ವಾಸ.
ಈಗ ಒಂದು ರೆಗ್ಯುಲರು ಎಲ್ಲಿ
ಸುನಿಲ್ ರೆಗ್ಯುಲರ್ ಯಾವ್ದದ ಒಂದು ಸುನಿಲ್
ಗುಡ್ ನೈಟೇ ಬರ್ತದೆ.
ರೆಗ್ಯುಲರ್ ರಾಮಚಂದ್ರ.
ಇಲ್ಲಿ ಲಿಸ್ಟ್ ಇದೆ ನೋಡಿ ಸರ್,
ಆಯ್ತು, ಗೊತ್ತಾಯ್ತು ಬಿಡಿ.
ಅಲ್ಲ, ಅಲ್ಲಿಂದ ಹೆಚ್ಚುವರಿ ಅಲ್ಲಿಗೆ ಹಾಕಿದ್ರಾ?
ಅದು ಎನ್ಕ್ಲೋಸ್ ಮಾಡಿದ್ದೀನಿ. ನಿಮಗೆ ಮೇಲ್ ಕಳಿಸಿದ್ದೆ, ನೀವು ಗಮನಿಸಿಲ್ಲ ಮೇಲು. ನಿಮ್ಮ ನಿಮ್ಮ ಪಿ ಅವರಿಗೆ ಸಾಕಷ್ಟು ಬರೀ ಫೋನ್
ಅವ್ರು ಇವ
ನಿಮ್ಮದೇ ಹಾಕಿರೋದು.
ಮಾಡಿ ಮಾತಾಡಿದ್ದೀನಿ, ಅದಕ್ಕೂ ರೆಸ್ಪಾನ್ಸ್ ಇಲ್ಲ. ಇವರು ಡಿ ಎಸ್ ಆರ್ಗೂ ಫೋನ್ ಮಾಡಿದೆ, ಅದಕ್ಕೂ ರೆಸ್ಪಾನ್ಸ್ ಇಲ್ಲ.
ಈಗ ಒಂದು ಕೆಲಸ ಮಾಡಿ, ಇರಿ ಒಂದು ನಿಮಿಷ ಇರಿ ಅವರು.
ಅಲ್ಲ, ಇನ್ನೊಂದಷ್ಟು ವಿಷಯ ಇದೆ, ನೀವು ಕೇಳ್ಕೊಂಡು ಇದು ಮಾಡ್ಬೋದು.
ಆಯಿತು, ಈಗ ಒಂದು ನೋಡಿ,
ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ, ನೋಡೋಣ ಅದೇನು ಮಾತಾಡ್ತಾರೆ.
ಹ್ಞೂ ಸರ್.
ಏನಾದ್ರು ಡೆಪ್ಟೇಷನ್ ಇದ್ದರೆ ಗೌರ್ಮೆಂಟಿಂದ ಆಗಿದ್ದರೆ ಗೌರ್ಮೆಂಟಿಗೆ ಬರೀರಿ, ಹಾಂ ನನ್ನ ಹತ್ರನೇ ಬರೀರಿ, ನಾನೇ ಅದನ್ನು ಕ್ಯಾನ್ಸಲ್ ಮಾಡ್ತೀನಿ.
ಹ್ಞೂ ಸರ್. ಸರಿ ಸರ್.
Number one. Number two, unless and until ಇದು ಎಂಕ್ವೈರಿ ಮುಗಿಯೋವರೆಗೆ. ಹಾಂ, ಎರಡನೇದು, ನಾವೇನಾರು ಆಗಿದ್ರೆ ಅವ್ನು ಡೆಪ್ಟೇಷನ್ ಕ್ಯಾನ್ಸಲ್ ಮಾಡಿ. ನಮ್ಮ ಆಫೀಸಿಂದ ಏನಾದರೂ ಆಗಿದ್ರೆ, ನನಗೆ ಗೊತ್ತಿರೋ ನಮ್ಮ ಆಫೀಸಿಂದ ನಾವು ಯಾವುದೂ ಮಾಡಿಲ್ಲ. ಹಾಂ, Cancel the deputation ಒಂದು.
ಮಾಡಿಲ್ಲ sir.
ಎರಡು, ಇದು ಏನು ಇವರು ಹೇಳ್ತಿದ್ದಾರೆ, ಒಂದು change of spot, guidelines violation, K T T P ಇದು ಮಾಡಿಲ್ಲ, ಆ ಥರದ್ದು ಏನು ಸೀರೀಸ್ ಆಫ್ ಅಲ್ಲಿ
ಇದು ಮತ್ತೆ ಫಿಫ್ಟೀನ್ ಫೈನಾನ್ಸಲ್ಲಿ ವಾಟರ್ ಫಿಲ್ಟ್ರು ನೇರವಾಗಿ ಒಂದು ಲಕ್ಷವನ್ನು ಸದಸ್ಯರಿಗೆ ಕೊಟ್ಟಿದ್ದೇನೆ, ತದನಂತರ ತನ್ನ ಸ್ವಂತ ಹಣದಿಂದ ಖರ್ಚು ಮಾಡಿದ್ದೇನೆ ಅಂತ ನೇರವಾಗಿ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದನ್ನ ನಾನು ಮಾಹಿತಿ ಹಕ್ಕನ್ನ ಕೇಳಿದ್ರೆ ಜರೂರು ಅತಿ ಜರೂರು ಅಂತ ನೆನಪೋಲೆ ಅಂತ ಮಾಡ್ತೀರಾ. ಅದೇ ತಿಂಗಳಲ್ಲಿ ಆರು ತಿಂಗಳು ಆರ್ನಲ್ಲಿ ನೆನಪೋಲೆ ಒಂದೊಂದು ಬರುತ್ತೆ ಸರ್.
ಏನಪ್ಪ ಈಗ ನನಗೆ ಮಾತಾಡೋಕೆ ಬಿಡ್ತೀರಾ ಅಥವಾ ನೀವು
ಅಲ್ಲ ಅಲ್ಲ, ವಿಷಯ ತಿಳ್ಕೊಂಡಾಗ ನೀವು
ಅಲ್ಲ ಹೇಳ್ತಾ ಇದ್ದೀನಿ ಸರ್, ವಿಷಯ ತಿಳಿಸ್ತಾ ಇದ್ದೀನಿ ಸರ್.
ನಾನು ಹೇಳೋದು ಕೇಳಿ.
ಅದಕ್ಕೆ ಸ್ಪಂದಿಸೋದ ಕರೆಕ್ಟ್.
ನೀವು ಫೋಟೋ ಆ ವಿಚಾರವಾಗಿ ಫೋಟೋಸ್ ಸಹ ನೀವು ತೆಗೆದುಕೊಂಡಿದ್ದೀರಾ ಸರ್.
ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಈಗ ಏನಾಗ್ತದೆ ಅಂದರೆ, ಸ್ಪೆಷಲ್ ಆಡಿಟ್ ಆದರೆ ಸಿ ಒ ಅವರು ಹೋಗ್ತಾರೆ, ಆಲ್ ಏನೋ ಸ್ಕೀಮ್ಸು ಕವರ್ ಆಗುತ್ತೆ.
ಹಾಂ ಹಾಂ ಹಾಂ,
ನಿಮ್ಗೆ ಬರೀ ನೀವೇನು ಹೇಳ್ತಿದ್ದೀರ ಅದನ್ನು ಮಾತ್ರ ಕವರ್ ಆಗಲ್ಲ. Each and every scheme will be covered, ಆಯಿತಾ?
ಅಲ್ಲ
ನಿಮ್ಗೆ ಹೇಳೋದಲ್ಲ, ಅದಕ್ಕಿಂತ ಹೆಚ್ಚಿನ ಇದು
ರೈಟ್ ಸರ್, ನಾನು ಅಂಡರ್ಸ್ಟುಡ್ ಆಯಿತು.
ಇದಾಗುತ್ತೆ.
ಬಟ್ ಕೊಟ್ಟಿದ್ದಕ್ಕೆ ನಮಗೆ ಮನವಿಗಳನ್ನು ಕೊಟ್ಟಿದ್ದಕ್ಕೆ ಯಾಕೆ ರಿಪ್ಲೈ ಬಂದಿಲ್ಲ, ಅದು ನಮ್ಮ ಪ್ರಶ್ನೆ ಆಗಿತ್ತು.
ಸ್ಪೆಷಲ್ ಆಡಿಟ್ ಮಾಡಿಸ್ತೀನಿ. ಹ್ಞೂ, ಯಾಕೆ ಪುಟ್ಟಪ್ಪ ಆಗಿಲ್ಲ ಇದು?
ಜರೂರು ಅಂತ ಇರುತ್ತೆ, ಆಗೋದಿಲ್ಲ.
ಅಲ್ಲಲ್ಲಲ್ಲ, ಇದು
ಈಗ ಅದು ಏಳು ದಿವಸ ಒಳಗಡೆ ಈ ಅವರು ನಮಗೆ ಕೊಡಬೇಕು ಒಂದು ಅಂತ ಕೇಳ್ತೀರಾ, ಐದು ದಿವಸ ಒಳಗಡೆ ಕೊಡಬೇಕು ಅಂತ. ಅದಾಗಿ ತಿಂಗಳು ವರ್ಷಗಳಾದ್ರೂ ಕೊಡೋದಿಲ್ಲ ಯಾಕೆ?
ಈಗ ನಮ್ಮ ಡಿ ಎಸ್ ಅವ್ರು ಹೇಳೋ ಪ್ರಕಾರ ಅದೇ ಇವರು ಇದ್ರ ಪ್ರಕಾರ ಏನೂ ಆಗಿಲ್ಲ ಅಂತ ಎ ಎಸ್ ಇಂದ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ.
ಇಲ್ಲ ಸರ್, ನಾನು ಫಿಫ್ಟಿ ಫೈನಾನ್ಸ್ ಫಿಲ್ಟರ್ ವಾಟರ್ ಬಗ್ಗೆ ಮಾತಾಡ್ತಾ ಇದ್ದೇನೆ.
ಇರಿ ಒಂದು ನಿಮಿಷ, ಒಂದು ನಿಮಿಷ ಇರಿ, ಒಂದು ನಿಮಿಷ. ಈಗ ಇದ್ರದ್ದು ನಾನೇ ಮಾನಿಟರ್ ಮಾಡ್ತೀನಿ, ಆಯಿತಾ? And he happens to be the nodal officer for all NREGA. ಇದು ಇಡೀ ರಾಜ್ಯದಲ್ಲಿ ಆ ಡಿ ಎಸ್ ಎ ನೋಡಲ್ ಅಧಿಕಾರಿಗಳಿರ್ತಾರೆ. ಇವ್ರ ಕಡೆಯಿಂದನೂ ಎನ್ಕ್ವೈರಿ ಮಾಡಿಸ್ತೀನಿ ಮತ್ತು ನಮ್ಮ ಸಿ ಎ ಒನ್ನು ಚೆಕ್ ಮಾಡ್ತೀನಿ, ಆಯಿತಾ?
ಓಕೆ, ಒಂದು ಸೆಕೆಂಡ್.
ನೋಡಿ, ಒಂದು ವಾರ ನೀವು ಬನ್ನಿ, ಒಂದು ವಾರ ಬಿಟ್ಟು ಬನ್ನಿ.
ಅಲ್ಲ, ಇಲ್ಲ, ಇನ್ನೊಂದು ಅಷ್ಟೇ ವಿಷಯ ಇದೆ, ಹೇಳ್ಬಿಡ್ತೀನಿ, ನೀವು ಕೇಳಿಸ್ಕೊಳ್ಳಿ ಸರ್.
ಹಾಂ,
ಇದು ಈ ಕೇಸ್ನಲ್ಲಿ ಏನಾಗಿದೆ, ಇದನ್ನ ನಾವು ಇವ್ರು ಕೇಳಕ್ ಹೋದಾಗ ಈ ತರ ನರೇಗಾದಲ್ಲಿ ಅಕ್ರಮ ಮಾಡ್ತಾರೆ ಅಂತ ಯಾರೆಲ್ಲ ನೊಂದಿದ್ದಾರೆ ಆ ಮಹಿಳೆಯರ ಸಹಿತ ಹೋದಾಗ ಅಲ್ಲಿ ಜನ ಇವರು ಏನು ಲೋಕಲ್ ಇವರು ಜನಪ್ರತಿನಿಧಿ ಲೋಕಲ್ ಮೆಂಬರ್ಗಳನ್ನ ಚೂ ಬಿಟ್ಟು ಇವ್ರನ್ನ ಇಡೀ ಕಾರ್ಯಕ್ರಮದ ಹೇಗೆ ಲೈವ್ ಆಗ್ತಾ ಇದೆ ಅದೇ ತರ ಲೈವ್ ಆಗಿದೆ ಅದು.
ಮೆಂಬರ್ಗಳು
ಆದರೂ ಈತ ಜಾತಿ ನಿಂದನೆ ಮಾಡಿದ್ದಾನೆ ಅಂತ ಒಂದು ಸುಳ್ಳು ಕೇಸ್ ಹಾಕ್ತಾರೆ. ಅವ್ರು ಯಾವ ಜಾತಿ ಅನ್ನೋದು ಇವ್ರಿಗೆ ಗೊತ್ತಿಲ್ಲ.
ಅದನ್ನು ಅದು ಮನವಿ ಕೊಟ್ಟಿದ್ವಿ, ಅದು ತನಿಖೆ ನಡೆಸಿದ್ರಿ.
ನೀವು ನೋಡೋ ನಿಮ್ದು ಪರ್ಸ್ನಲ್ ಅಲ್ವೇನ್ರಿ ಇದು?
ಅಲ್ಲಲ್ಲ ಸರ್, ಪಿ ಡಿ ಒ
ನಾನೇನು ಮಾಡೋಕ್ಕಾಗುತ್ತೆ?
ಅದೇ ಪರ್ಸನಲ್ ಆಗುತ್ತೆ ಸರ್.
ದುರುಪಯೋಗದ ಬಗ್ಗೆ ಹೇಳ್ತಾ ಇರೋದು
ಒಂದು ನಿಮಿಷ
ಮತ್ತಿನ್ನೇನು,
ಸರ್. ಖಾಸಗಿ ವ್ಯಕ್ತಿಗಳು
ಸರ್, ಈಗ ಸರ್ಕಾರಿ ನೌಕರ
ಸರ್,
ಒಬ್ರಿಗೊಬ್ರು ಜಗಳ ಆಡಿ
ಸಾರ್ವಜನಿಕರ ಮೇಲೆ ಅವನು
ಹೇಗೆ ಪರ್ಸನಲ್ ಆಗ್ತದೆ
ಅದು ಈಗ ಕೇಸ್ ಆಗಿದೆ ತಾನೇ?
ದಬ್ಬಾಳಿಕೆ ಮಾಡ್ತಾನೆ ಅಂದ್ರೆ ಪರ್ಸನಲ್ ಹೆಂಗಾಗುತ್ತೆ ಸರ್?
ಸರ್?
ಕೇಸ್ ಆಗಿದೆ ಇಲ್ವಾ ಈ ಸತಿ?
ಸರ್ಕಾರಿ ಬಂದಂತ
ಕೇಸ್ ಆಗಿಲ್ಲ, ಅನುಭವಿಸ್ತಾ ಇದೀರಲ್ಲ ಸರ್, ಜೈಲಿಗೆ ಹೋಗಿ ಬಂದಿರಲ್ಲ ಸರ್.
ಅಲ್ಲಿ ಅದು ನೋಡಿ,
ಸಿ ಸಿ ಕ್ಯಾಮ್ರಾ ಫುಟೇಜು, ನನ್ನ ಒಂದು ನಿಮಿಷ sir, C C T V footage ನಾನು ಹೋಗುವ
sir
ಒನ್ಸು ಇದಾದ್ಮೇಲೆ ಕೇಸ್ ಆದ್ಮೇಲೆ that will go to the court and
ಸಂದರ್ಭದಲ್ಲಿ
sir case ಆಗೋ ತನಕ ಆಗಿರೋ ಇದಾಗಿರೋಂಥದ್ದು
then they will decide. ಆಯ್ತಾ? ನಾನು ಅದ್ರದ್ದು ಸತ್ಯಾಸತ್ಯ ನನ್ನ ಕೈಲಿ ಪರಿಶೀಲನೆ ಮಾಡೋಕ್ಕಾಗಲ್ಲ, ವಾಸ್ತವ ಹೇಳ್ತಾ ಇದ್ದೀನಿ ನಾನು.
ಸರ್, ನಾನು ಅದೇ ಹೇಳ್ತಾ ಇಲ್ಲ ಸರ್. ನಾನು ಹೇಳ್ತದ್ದು ನಿಮ್ಮ ತನಿಖೆ. ನಾನು ಮನವಿ ಪತ್ರ ಕೊಟ್ಟಾದಂಥ ಸಂದರ್ಭದಲ್ಲಿ ಲಾಸ್ಟ್ ಟೈಮ್ ಲಿಂಗೇಗೌಡರು ಸರ್ ಅಂತ ಉಪಾಧ್ಯಕ್ಷರು ಮತ್ತು ಮಲ್ಲಿಕಾರ್ಜುನ ಭಟ್ರಳ್ಳಿ ಸರ್ ನಿಮ್ಮನ್ನು ಭೇಟಿಯಾದರು. ಯಾವಾಗ? ಲಾಸ್ಟ್ ಫೆಬ್ರವರಿ ಟ್ವೆಂಟಿ ಫೋರ್ ಅಲ್ಲಿ, two thousand twenty four sorry twenty ತ್ರೀನಲ್ಲಿ ಸಾರಿ ಟ್ವೆಂಟಿ ಫೋರ್ ಅಲ್ಲಿ ಭೇಟಿಯಾದರು. ಬಂದು ನೀವೇನು ಹೇಳಿದ್ರಿ? ಮನವಿ ಪತ್ರ ಕೊಡಿ, ಮಾತಾಡಬೇಡಿ, ಏನು ರೇಟಿಂಗ್ ಇದನ್ನು ಕೊಡಿ, ನಾನು ನೋಡ್ತೀನಿ ಅಂತ ಹೇಳಿದ್ವಿ. ಅದಾದ ನಂತರ ನಾವು ಕೊಟ್ವಿ. ಅದನ್ನು ಫಾಲೋ ಅಪ್ ಮಾಡೋಕ್ಕೆ ಮಾಹಿತಿ ಹಾಕಿ ಪಡ್ಕೊಂಡಿದ್ವಿ ಮಾಹಿತಿ. ಯಾಕೆ ಅಷ್ಟು ಡಿಲೇ? ನಾವು ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಸುನೀಲ್ ರೆಡ್ಡಿ ಅವರಿಗೆ, ಡಿ ಎಸ್ ತಿಮ್ಮಪ್ಪ ಸರ್ ಅವರಿಗೆ ಮೂರು ಬಾರಿ ಭೇಟಿಯಾಗಿದ್ವಿ, ನನಗೆ ಮಾಹಿತಿ ಕೊಟ್ಟಿಲ್ಲ. ತದನಂತರ ನಾನು ಮೇಲ್ಮನವಿ ಹಾಕಿದಾಗ ನಿಮ್ಮ ಹತ್ರ ಬಂತು, ನೀವು ಅವಾಗ ಹೇಳಿದ್ರಿ ಯಾರು ಕೌಸರ್ ಅನ್ನೋಂಥವ್ರು ಏನು ನರಗ ಇದರಲ್ಲಿ ಶಾಖೆನಲ್ಲಿ ಇರ್ತಕ್ಕಂಥ ಅಧಿಕಾರಿ ಅವ್ರನ್ನ ಕರೆಸ್ಬಿಟ್ಟು ಅವಾಗ ಇವರು ಅಟೆಂಡ್ ಆಗೋ ಸಂದರ್ಭ ಅವರಿದ್ರು. ಅವಾಗ ನೀವೆಲ್ಲ ಈ ಥರ ಇಷ್ಟಕ್ಕೆ ಬರೋವರೆಗೂ ಬರಬಾರ್ದ, ಏನಿದೆ ಮಾಹಿತಿಗಳನ್ನು ಕೊಟ್ಬಿಡಿ ಅಥವಾ ಮನವಿ ಪತ್ರಗಳು ಉತ್ತರ ಕೊಡಿ ಅನ್ನೋದು ನೀವು ಅವ್ರಿಗೆ ತಾಕೀತು ಮಾಡಿದ್ರಿ. ಆದರೆ ಅದಾದ ನಂತರ ಇದುವರೆಗೂ ಉತ್ತರ ಬಂದಿಲ್ಲ.
ಯಾಕಪ್ಪ? ಅಲ್ಲ, ಒಂದ್ಸಲ ಚೆಕ್ ಮಾಡಿ ಕೊಡಿ. ಇನ್ನೊಂದು ರೌಂಡ್ ನೀವು ಕಳಿಸಿಲ್ಲ ಅಂದ್ರೆ ಇನ್ನೊಂದ್ಸಲ ಆರ್ ಪಿ I D ಕಳಿಸಿ ಅಕ್ನಾಲಜ್ಮೆಂಟ್ ಇಟ್ಕೊಳ್ಳಿ.
ಆ ಆ ತನಿಖೆ ಇನ್ಸ್ಪೆಕ್ಷನ್ ಮಾಡಿದ ಸಂದರ್ಭದಲ್ಲಿ ಅವ್ರು ಕೊಟ್ಟಿರುವಂಥ ಮಾಹಿತಿಯಲ್ಲಿ ಸಿಕ್ಕಿದೆ. ಅದು ಏನು ಹೇಳ್ತಾ ಇದ್ದಾರೆ, ಯಾವ ವಿಚಾರಗಳು ಇಲ್ಲ. ಅಲ್ಲಿ C C T V footage running ಅಲ್ಲಿ ಇರ್ತಕ್ಕಂಥದ್ದನ್ನ ಎಂಕ್ವೈರಿ ಮಾಡಿದೆ, ಅದು ಎಷ್ಟು ಡೇಟಾ ಇತ್ತು, ಯಾವಾಗ ಸ್ಟೋರೇಜ್ ಆಯಿತು, ಯಾವಾಗ ಡಿಲೀಟ್ ಆಯಿತು, ಏನಾಯಿತು, ಮಾಹಿತಿಯಲ್ಲಿದೆ.
ಈಗ ಒಂದು ಕೆಲಸ ಮಾಡ್ರಿ, ಅವ್ರಿಗೆ ಎಲ್ಲಿ ನೀವು ಹೋಗಿ ಪಂಚಾಯತಿ ವಿಸಿಟ್ ಮಾಡಿ, ಪಂಚಾಯತಿ ವಿಸಿಟ್ ಮಾಡಿದ್ಮೇಲೆ ಒಂದು ಒಂದು ಸೆಕೆಂಡ್ ಇವ್ರನ್ನೂ ಕರ್ಸ್ಕೊಳ್ಳಿ.
ಅಂದ್ರೆ ಸಂಪೂರ್ಣವಾಗಿ ನೀವು ಅವ್ರನ್ನ
ಕರ್ಸ್ಕೊಂಡಲ್ಲಿ
ಕರ್ಸ್ಕೋಬೇಕಾರೆ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ಕರ್ಸ್ಕೋಬೇಕು ಸರ್.
ಏನಾಗುತ್ತೆ?
ಅಲ್ಲೇ ಮಾಡಿದ್ದಾರೆ.
ಇಲ್ಲ ಇಲ್ಲ, ಗುಂಡಾಗಳಿದ್ದಾರೆ, ಆ ಪಂಚಾಯತಿ ಗುಂಡಾಗಳಿದ್ದಾರೆ.
ಅದಕ್ಕೆ ಹೇಳ್ತಿರೋದು, ಅದಕ್ಕೆ ಇಷ್ಟು ಜನ ರೌಡಿ ಇರೋದು. ಕ್ಲಾಸ್ ಆಗಿ ವ್ಯಕ್ತಿಗಳು ಇಟ್ಕೊಂಡು ಹಲ್ಲೆ ಮಾಡಿದ್ದಾರೆ, ಅವ್ರ ಮರ್ಮಾಮಂಕ ಹಲ್ಲೆ ಮಾಡಿದ್ದಾರೆ.
ಒಂದ್ ನಿಮಿಷ ತಡೆ, ಒಂದ್ ನಿಮಿಷ.
ಅವ್ರ ತಾಯಿ ಪಾಪ ಇದ್ದಾರೆ
ನಿಮ್ದು ನಿಮ್ ಪಂಚಾಯತಿ ಅಡ್ಮಿನಿಸ್ಟ್ರೇಷನ್ ಹೆಂಗಿದೆ ಅಂತಂದ್ರೆ ಇಡೀ ರಾಜ್ಯದಾಗ ಅಂತಂದ್ರೆ ಚಳ್ಳಕೆರೆ ಸಪರೇಟ್ ಆಗಿದೆಯಾ ಏನಾರು ಆರ್ ಡಿ ಪಿ ಆರ್?
ಆಯ್ತು, ಇವಾಗ ಏ ಇರಿ ಇರಿ ಒಂದು ನಿಮಿಷ ಇರೇ, ಸಾಕು, ಇರಿ ಇರಿ. ಒಂದ್ಸಲ ಅವ್ರಿಗೆ ಆ ಥರ ಆಗದೆ ಇರೋಕ್ಕೆ ಸ್ವಲ್ಪ ನೋಡ್ಕೊಡಿ. You have to ensure. ಹಾಂ, ಅವ್ರು ಯಾರು ಮೆಂಬರ್ ಇದ್ದಾರೆ, ಪಿ ಡಿ ಒ ಬೇಕಾದ್ರೆ ತಿಳುವಳಿಕೆ ಹೇಳಿ, ಇಲ್ಲಂತ ಕರ್ಸಿ, ನಾನೇ ಮಾತಾಡ್ತೀನಿ.
ಸರ್. ಮೆಂಬರ್ ಮಾತ್ರ ಅಲ್ಲ, ಅಲ್ಲಿ ಟೆಂಡರ್ಗಳು ತಗೊಳ್ಳೋಂಥವ್ರು ಅಕ್ರಮವಾಗಿ ಇದು ಮಾಡೋದಂತ ಬಿಲ್ ಮಾಡ್ಕೊಂಡು ಅವ್ರನ್ನೆಲ್ಲ ರೌಡಿ ತರ ಯೂಸ್ ಮಾಡ್ಕೊಂಡು ಅಲ್ಲೇ ಮಾಡಿರೋದು
ಸರ್ ಸಾರ್ವಜನಿಕರು ಸರ್. ಅವತ್ತು ಸಂದರ್ಭದಲ್ಲಿ ನಿಮ್ಮ ಕೋರ್ಡಿನೇಟರ್ ಆನಂದ್, ನಿಮ್ಮ ಇವ್ರು ಜಿಲ್ಲಾ ಸಂಯೋಜಕರ ಏನೋ ಕೋರ್ಡಿನೇಟರ್ ಯಾರು ಇವ್ರು ಕಳಿಸಿದ್ರು, ನಿಮ್ಮ ಜಿಲ್ಲಾ ಪಂಚಾಯತಿಯಿಂದ ಒಬ್ಬರು ಬಂದಿದ್ರು, ನಿಮ್ಮ ಕಾಂಟ್ರಾಕ್ಟ್ ಬೇಸಲ್ಲಿ ಇರ್ತಕ್ಕಂಥ ಆನಂದ್ ಅಂತ ವ್ಯಕ್ತಿ ಬಂದಿದ್ರು, ಜಿಲ್ಲಾ ಪಂಚಾಯತಿಯಿಂದ ಬಂದಿದ್ರು ಅವತ್ತು ಅಟೆಂಡ್ ಮಾಡೋ ಸಂದರ್ಭ. ಅಷ್ಟು ಘಟನೆ ನಡೀತಾ ಇದೆ. ಆ ಘಟನೆ ವಿಚಾರವಾಗಿ ನಿಮ್ಮ ಗಮನಕ್ಕೆ ತಂದು ಗಲಾಟೆಗೆ ನೀವು ಎಫ್ ಐ ಆರ್ ದಾಖಲಿಸಿದಾರಾ? ಇಲ್ಲಿ ಗಲಾಟೆ ಆಗಿದೆ ಅನ್ನೋದು ಸ್ಟೇಷನ್ ಕನ್ಫರ್ಮ್ ಮಾಡಿದಾರಾ?
ಅಲ್ಲ, ನೋಡ್ತೀನಿ ಬಿಡ್ರಿ ಅದನ್ನ.
ಅಲ್ಲ, ಅವತ್ತಿಂದ ಒಂದು ವರ್ಷ ಆಗಿದೆ, ಯಾಕೆ ಆಗಿಲ್ಲ? ಅದು ವಿಚಾರಕ್ಕೆ ನಾನು ಕೇಳ್ತಾ ಇರೋದು.
ಸರ್ ಒಂದ್ ನಿಮಿಷ, ನೀವು ಟೆಕ್ನಿಕಲ್ ಆಗಿ ನೋಡ್ತೀನಿ ಮಾಡ್ತೀನಿ ಇವರು ಹೇಳ್ಬೋದು ಸರ್. ಒಂದ್ ನಿಮಿಷ, ಒಬ್ಬ ಹೋರಾಟಗಾರನ ಸ್ಥಾನದಲ್ಲಿ ನಿಂತ್ಕೊಂಡು ಒಂದ್ ಸತಿ ಅಟ್ರಾಸಿಟಿ ಆದ್ರೆ ತಡ್ಕೋಬೋದು.
ವಾಸ್ತವ.
ಎರಡನೇ ಸತಿ ಸುಳ್ಳು ಅಟ್ರಾಸಿಟಿ ಹಾಕಿ ಅವನ್ನ ಮೂರ್ ಮೂರ್ ತಿಂಗಳು ಊರು ಬಿಡಿಸಿ ಜೈಲ್ಗೆ ಹಾಕ್ಸಿ ಅವ್ನು ಹೊಸ್ತ ಮದುವೆ ಆಗಿರೋರ್ನ ಗಂಡ ಹೆಂಡತಿ ತೋರಿಸಿದಾರಲ್ಲ, ಹಂಗಾರೆ ನಮ್ಗೆ ಹೋರಾಟಗಾರರಿಗೆ ನಮಗ್ ಬರಲ್ವಾ? ನಮಗ್ ಬರಲ್ವಾ ಸರ್?
ಆಯ್ತಪ್ಪ, ಈಗ ನನ್ನ ಗಮನಕ್ಕೆ
ನಿಮ್ಮ ನಿಮ್ ಹಿಡ್ಕೊಂಡ್ರೆ ನಿಮ್ ಜಡ್ಪಿನಲ್ಲಿ ನೀವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಾ ನೋಡೋಣ.
ಅದೆಲ್ಲ ಸರ್
ನಡೀತಾ ಮೆಕ್ಯಾನಿಸಮ್, ಗೌರ್ಮೆಂಟ್ ಮೆಕ್ಯಾನಿಸಮು?
ಇವ್ರೇ, ಈಗ ಸಮಸ್ಯೆ ಏನಿದೆ
ಸರ್ ಅದಲ್ಲ ಸಮಸ್ಯೆ, ಅದೇ
ಸರ್, ಸಮಸ್ಯೆ
ಅದನ್ನ ಪರಿಹಾರ ಹುಡ್ಕೋಣ.
ಸಮಸ್ಯೆ, ಅದೇ ಸಮಸ್ಯೆ
ಇದೇ ಸಮಸ್ಯೆ ನೋಡಿ ಸರ್.
ಸಮಸ್ಯೆಗೆ ಪರಿಹಾರ ಹುಡ್ಕೋಣ ಈಗ.
ಧ್ವನಿ ಎತ್ತವ್ರ ಮೇಲೆ ಧ್ವನಿ ಕೂಗಿಸ್ತಕ್ಕಂತ ಕೆಟ್ಟ ಕಲ್ಚರ್ ಅನ್ನ ನಾವು ವಿರೋಧಿಸ್ತೀವಿ. ನಾವು ತಯಾರಿದೀವಿ KRS ಪಕ್ಷದವರು, ನಾವು ಸಂಘರ್ಷಕ್ಕ ರೆಡಿ.
ಈಗ ನೋಡಪ್ಪ,
ಗೌಡ್ರ, ಈಗ ಅದನ್ನ ಪರಿಶೀಲನೆ ಮಾಡ್ತೀನಿ.
ಸರ್. ಇದೆಲ್ಲ sir, ಇದು sir ಇದು
Because of your your failure administration only ಅವನು ಜೈಲ್ಗೆ ಹೋದ. ಡಿ ಎಸ್ ಒನ್ ಅವರೇ, ನಿಮ್ಮಿಂದಲೇ ಅವ್ನು ಜೈಲ್ಗೆ ಹೋಗಿರೋದು.
ಬಿಡ್ರಿ ಇವ್ರೆ, ನಾನು ಸೆಪರೇಟ್
ಅಲ್ಲ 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 ಸರ್, ಬಿಡೋದಲ್ಲ ಸರ್.
ಬಿಡೋದಲ್ಲ ಸರ್, ಇವರಿಂದಲೇ ಜೈಲ್ಗೆ ಹೋಗಿರೋದು ಅವನು. I know very well.
ಅವ್ನು ಜೈಲಿಗೆ ಹೋದ್ರೆ ತರಕಾಗುತ್ತಾ ಸರ್?
ನೀವೇ ಅದಕ್ಕೆ ಕಾರಣ
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಈಗ ಸಮಸ್ಯೆ ಸಾಲ್ವ್ ಮಾಡ್ಬೇಕಾ ಬೇಡವಾ?
ಸರ್. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ನಾನು ಸಿ ಮಾತಾಡ್ತಾ ಇಲ್ಲ, ಹೇಳ್ತೀನಿ ಕೇಳಿ
ಬಿಡ್ರಿ ಇವ್ರೆ, ಇರ್ಲಿ.
ಸರ್. ಕೇಳಿಸ್ಕೋಬೇಕು ಸರ್ ತಾವು.
ಸರ್.
ನೋಂದಣಿ ಬಂದಿದ್ದಾರೆ, ನೀವು ಬಿಡ್ರಿ ಅಂತ ಹೇಳೋದಲ್ಲ
ಬಿಡ್ರಿ ಅಂತ ನೀವ್ ಹೇಳೋದು ಸರ್ನ ಸರ್.
ಅವ್ರನ್ನ ಹೇಳ್ಬೇಡ್ರಿ, ನನಗೆ ಕೇಳಿ.
ಸರ್.
ಸರ್, ನಿಮ್ಗೂ ನಿಮ್ಗೂ ಸೇರ್ಸಿ ಹೇಳೋದು.
ಸರ್ ದಯವಿಟ್ಟು ನಿಮ್ಮ ನಿಮ್ಮ ಫೇಲ್ಯೂರು ಅವರು ಅಡ್ವಾಂಟೇಜ್
ಒಬ್ಬ ಸಮಾಜದಲ್ಲಿ ಧ್ವನಿ ಎತ್ತವನ್ನ ನಿರಪರಾಧಿನ ಜೈಲಿಗೆ ಕಳ್ಸೋದೈತಲ್ಲ, ಅದರಂತ ಹಲ್ಕ ಕೆಲಸ ಯಾವ್ದು ಇಲ್ಲ ತಿಳ್ಕೊಳ್ಳಿ.
ಈಗ ಒಂದ್ ಸೆಕೆಂಡ್ ಆಯ್ತಪ್ಪ. ಇವಾಗ ಇವ್ರೆ,
ನೀವು ರಿಟೈರ್ಡ್ ಆದ್ಮೇಲೆ ನಾರ್ಮಲ್ ಪೀಪಲ್ಲೇ, ನಿಮ್ಮ ಮಕ್ಳಿಗೆ ಅನ್ಯಾಯ ಆದ್ರೆ ತರ್ಕ ಒಬ್ಬ ತಾಯಿ ಕರ್ ನೋವೇನು ಅನ್ನೋದು ನಿಮಗೆ ಗೊತ್ತಿರ್ಬೇಕು.
ನೀವು ತಾಯಿ ಮಕ್ಕಳ?
ಹೌದು, ಅದೇ ಒಬ್ಬನೇ ಮಗ ಇದ್ದಾನೆ, ಗಂಡ ಹುಡುಗ ಸಣ್ಣ ಹುಡುಗ ಇದ್ದಾಗ ತಂದೆ
ಹೌದು.
ಒಬ್ಬ ಆದರ್ಶವಾದಂತ ವ್ಯಕ್ತಿನ ನೀವು ಅನಗತ್ಯವಾಗಿ ಜೈಲಿಗೆ
ಸತ್ತ ಕಷ್ಟಪಡ್ತಾ ಇದ್ದಾರೆ.
ಎಷ್ಟು ಕಷ್ಟಪಟ್ಟಿದ್ದೀನಮ್ಮ ಗೊತ್ತೇನ್ ಸಾ?
ಕಳ್ಸಿದ್ದೀರಾ. It will take different angle ಅಂತ ಅಂತೀನಿ ನಾನುವೇ.
ಒಳ್ಳೆ ಬಂದಿಲ್ಲ ಅಂತ ಉಗಾದಿ ಹಬ್ಬ ಮಾಡಿಲ್ಲ ನಾನು.
ಅಮ್ಮ ಒಂದೇ ನಿಮಿಷ. ಇವರು ಎಷ್ಟು ಆದರ್ಶ ಅಂದ್ರೆ ಕುವೆಂಪು ಅವರ ಆದರ್ಶಗಳನ್ನ ಮಂತ್ರ ಮಾಂಗಲ್ಯದ ಮೂಲಕ ಮದುವೆ ಆಗಿರೋಂಥವ್ರು. ಅಷ್ಟು ಸಮಾಜದ ಏನ್ ಇದನ್ನ ಮ- ಮ- ಅಳವಡಿಸ್ಕೊಂಡಿರೋಂಥವ್ರು. ಅಂಥವ್ರ ವಿರುದ್ಧ ಜಾತಿ ನಿಂದನೆ, ಅದು ಏನು ಪೂರ್ತಿ ದಾಖಲೆ ಐತಿ. ಅವನು ಇನ್ನು ಎರಡನೇ ಅಟ್ರಾಸಿಟಿ ಬಗ್ಗೆ ನಿಮ್ಗೆ ಇನ್ನೂ ಹೇಳಲೇ ಇಲ್ಲ. ಎರಡನೇ ಅಟ್ರಾಸಿಟಿ ಏನೋ ಈತನ ವಿರುದ್ಧ ನೀನೇನೋ ಆಕ್ಷನ್ ಆಗ್ಬೇಕಿತ್ತು. ನೀವು ನಾವು ಮಾಡ್ತೀವಿ, ಆಕ್ಷನ್ ತಗೊಳ್ತೀವಿ ಅಂತ ಬಂದ್ರು. ಬೆಂಗಳೂರು ಕಮಿಷನರ್ ಹತ್ರನೂ ಹೋದ್ರು. ಇನ್ನೇನು ಆಕ್ಷನ್.